ನವ್ಯ, ಯಾಕೆ ಆ ಕಡೆ ತಿರ್ಕೊಂಡಿದ್ದಿ? ಈ ಕಡೆ ತಿರ್ಕೋ.
ಹೋಗು, ನಾನು ಮಾತಾಡ್ಸ್ಬೇಡ ನೀನು.
ಯಾಕೆ ಹಿಂಗೆ ಆಡ್ತಾಯಿದ್ದಿ ನವ್ಯ? ಯಾಕೆ ಹಿಂಗೆ ಕೋಪ ಮಾಡ್ಕೊಂಡಿದ್ದಿ ನನ್ನ ಮೇಲೆ? ತಿರ್ಕೋಯ್ತಾಗೆ.
ಎಡಕತ್ ಹೋಗು. ಇಲ್ಲಿ ಎಲ್ಲ ರೆಡಿ ಮಾಡಿ ಅಂದ್ಬಿಟ್ಟು ಕರ್ಕೊ ಬಂದ್ಬಿಟ್ಟು ನನ್ನ ಹಿಂಗೆ ಹೋಟ್ಲಲ್ಲಿ ಇರಂಗೆ ಮಾಡಿದ್ಯಲ್ಲ ನೀನು. ಎಷ್ಟು ದಿವ್ಸ ಗಂಟೆ ಇರೋಕ್ಕಾಗ ಹೋಟ್ಲಲ್ಲಿ ದುಡ್ತಿರೋ ಗಂಟೆ ಇರ್ಬೋದು. ಆಮೇಲೆ ಆಮೇಲೆ ಎಲ್ಲಿಗೆ ಹೋಗೋದು?
ದೇವರು ನಮ್ಗೆ ಮೋಸ ಮಾಡೋಕ್ಕಿಲ್ಲ. ನಮ್ಮ ಪ್ರೀತಿ ನಿಜವದ್ದೇ ಆದರೆ ದೇವ್ರು ನನ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ. ನೀನೇನು ಹಿಂಗೆ ಅಡಿಯ ನೀನು? ನಿನಗೋಸ್ಕರ ನಾನು ಎಷ್ಟೊಂದು ರಿಸ್ಕ್ ತಗೊಂಡಿವ್ನಿ. ನಮ್ಮ ಅಪ್ಪ ಅಮ್ಮ ತಕೊಟ್ಟಿದ್ದು ಸ್ಕೂಟ್ರನ್ನೂ.
ಅದಕ್ಕೆ ನಂಗೆ ಕೆಣತದ ನನಗೆ. ಹ್ಞೂ, ಮಾತೆ ತೋರ್ಸಾಕು ನಮ್ಮ ಅಪ್ಪ ಅಮ್ಮ ತಕೊಟ್ಟಿದ್ದು ಕೂಟ್ರು, ನಮ್ಮ ಅಪ್ಪ ಅಮ್ಮ ತಕೊಟ್ಟಿದ್ದು ಕೂಟ್ರು ಅಂದರೆ ಹಂಗಾರೆ ನಮ್ಮನೇನು ಬಿಟ್ಟೇ ಬಿಟ್ಬಿಟ್ಟಿದ್ರೆ ನಮಗೂ ಬೇಕಾದಂಗೆ ಮಾಡ್ತಿದ್ರು. ಓ ಸರಿ ಬಿಡು, ನಿಂದುವೆ ಮಾತೆ ತೋರ್ಸಾಕು ನಮ್ಮ ಅಪ್ಪ ಅಮ್ಮ ತಕೊಟ್ಟಿದ್ದು ಕೂಟ್ರು ಮಾರದೆ ಮಾರದೆ ಅಂದರೆ ಮಾರ್ಬಾರ್ದಾಗಿತ್ತು ನೀನು. ನಾನು ಕರ್ದಾಗ ಬರೋಕಿಲ್ಲ ನೀವೇ. ನೀನು ಈಗ ಯಾಕೆ ಬಂದೆ ನೀನು? ಬಂದ್ಬಿಟ್ಟು ಕರ್ಕೊ ಬಂದ್ಬಿಟ್ಟು ಹಿಂಗೆ ನಡ್ನೀರ ಕೈ ಬಿಡಕ ನಿನ್ನ ಹಚ್ಕೊ ಬಂದಲ್ಲ, ನನಗೆ ಬುದ್ಧಿ ಇಲ್ಲ.
ನೋಡಿ ನೋಡಿ ಹಂಗೆ ಕೋಪ ಮಾಡ್ಕತಿ, ಏನು ಮಾತಾಡೋ ತಪ್ಪು ತಿಳ್ಕೊತೀಯಲ್ಲ ನೀನು. ಇಲ್ಲೇ ಸುಮ್ಮನಿರು. ಹೇಳಿದ್ದು ನಿನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ. ಹೋದ್ರು ಹೋಯ್ತದೆ, ತಗೊಳ್ಳೋದಪ್ಪ. ಏನು ನಿನಗಿಂತ ಹೆಚ್ಚ ಕೊಟ್ರು?
ನೀನೇ ತಾನೇ ಎಲ್ಲನೂ ಮಾತಾಡ್ತಿರೋದು, ಎಲ್ಲ ನೀನೇ ಮಾತಾಡ್ತೀಯಲ್ಲ. ಹ್ಞೂ, ಮಾತೆ ತೋರ್ಸಾಕು ನಮ್ಮ ಅಪ್ಪನ ಕೊಟ್ರು ಬಾರ್ದೆ, ನಮ್ಮ ಅಮ್ಮನ ಕೊಟ್ರು ಮಾರ್ದೆ, ಹಂಗೆ ಹಿಂಗೆ ಅಂದ್ಕೊಂಡು.
ಅಯ್ಯೋ, ನಾನು ಯಾವಾಗ ಅಂದೆ? ನಮ್ಮ ಅಪ್ಪನ ನಮ್ಮ ಅಮ್ಮನ ಕೂಟ್ರು ಮಾರ್ದೆ ನನ್ನ ಕೂಟ್ರು ಮಾರಿರೋದು.
ನನ್ನ ಕೋಪ ಹತ್ತಿಸ್ಬೇಡ ನೀನು, ತಿರ್ತಿರ್ಗವ ಒಳ್ಳೆ ಹುಚ್ಚಿಸ್ತಾನೆ ಹಂಗೆ.
ಅವ್ವ, ಹೆಂಗೆ ಕೋಪ ಮಾಡ್ಕೊತಾಳೆ ನೋಡವ. ಆಯಿತು ಸುಮ್ಕಿರು, ಎಲ್ಲ ಸರಿ ಆಯ್ತದೆ. ಬಾಡಿಗೆ ಮನೆ ಹುಡ್ಕಕತ್ತೆ, ಸುಮ್ಕಿರು. ಲೇ, ನಿನ್ಗೆ 18 ವರ್ಷ ಆಗಿರಿ ಇಷ್ಟೊಂದು ತಲೆನೋವು ಐತಿತ್ತಿಲ್ಲ ಗೊತ್ತಾ? ಸುಮ್ಮನಿರು ಅಂದ್ರೆ ಕೇಳಕ್ಕಿಲ್ವಲ್ಲ ನೀನು. ಎಲ್ಲ ಸರಿ ಐತೆ ಸುಮ್ಕಿರು. ಅವ್ನು ಹೇಳಿ ನಿನ್ನನ್ನು ಯಾರಿಗಾರು ಬೇಕಾದ್ರೆ ಹೆಚ್ಚಾಗಿ ಅಡ್ವಾನ್ಸ್ ಕೊಡೋಕಾಯ್ತದೆ ಕೇಳು ಅಂತ.
ಸರಿ ಬಿಡು, ಆಯಿತು.
ಏನಾರು ಥರನ ತಿಂತೀಯಾ?
ಏನು ಬೇಡ. ಸಂಜೆಲಿ ಮಸಾಲೆ ದೋಸೆ ತಿಂದಿದ್ವಲ್ಲ, ಸಾಕು ನನಗೆ, ಹೊಟ್ಟೆ ಸಿತ್ತಿಲ್ಲ.
ಸರಿಯಾಗಿ ಊಟನೇ ಮಾಡ್ತಾ ಇಲ್ವಲ್ಲ ನೀನು? ಊಟ ಮಾಡ್ಬೇಕು ತಾನೆ ಟೈಮ್ ಟೈಮ್ಗೆ.
ಹೋಗು, ನನಗಂತೂ ನಾವೆಲ್ಲ ತಪ್ಪು ನಿರ್ಧಾರ ತಗೊಬಿಟ್ಬೇನೋ ಅಂತ ಅನಿಸ್ತದೆ ಕಣ್ ಸರತು. ಏನು ಮಾಡೋದು?
ಸುಮ್ಮನಿರು, ಆಯಿತು, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ.
ನೋಡು, ಇನ್ನು 2 ದಿವಸ ಅಷ್ಟೇ ನಾನು ಟೈಮ್ ಕೊಡೋದು. ಅಷ್ಟೊತ್ತಿಗೆ ಏನಾರು ನೀವು ಮನೆ ಮಾಡಿ ನೀನು ಕರ್ಕೊಂಡು ಹೋಗ್ಲಿಲ್ಲ ಅಂದರೆ ನಾನು ಊರ್ಗೊಂಟು ಹೋಗ್ತೀನಿ.
ಲೇ, ಇದೇ ನಿಂಗಂತ ಮದುವೆ ಆಗಿಬೇಕಲ್ಲ ನಾವು, ಏನು ಮಕ್ಳಾಟ ಆಡ್ತಿದವ? ಮದುವೆ ಆಗಿರೋದು ತಿಳ್ಕೊಂಡು ನೀನು. ನನ್ನ ಬಿಟ್ಬಿಟ್ಟು ಹೋದ್ರೆ ನಾನಂತೂ ಹುಚ್ಚಾಗೋಯ್ತೀನಿ ನಾನು. ನಿನ್ನ ಬಿಟ್ಬಿಟ್ಟು ಇರೋಕ್ಕಾಯ್ತಿಲ್ಲ ಅಂದ್ಬಿಟ್ಟೆ ತಾನು ಇಷ್ಟೊಂದು ರಿಸ್ಕ್ ತಗೊಂಡಿರೋದು ನಾನು. ನೋಡು ಹೆಂಗಂತೀಯ, ಎಷ್ಟು ಸುಲಭಗಂತೀಯ. ಹಂಗಾರೆ ನಾನು ಇಷ್ಟಪಡ್ನಿವ ನೀನು? ನಿನ್ನ ನಿಜಕ್ಕೂ ನಾನು ಪ್ರೀತಿ ಮಾಡ್ತಿದ್ದೆ ಇಲ್ವ ಅನ್ನೋದು ಅನುಮಾನ ಆಗೋದೆ. ಮಾತೆತ್ತರು ಸಾಕು ಬೈಯಕ್ಕೆ ಪತಿ ಆಡಕ್ಕೆ ಪತಿಯೇ.
ಹಾಂ, ನೀನು ಪ್ರೀತಿ ಮಾಡ್ತಿದ್ದೀಲ್ವ ಅನ್ನೋದೇ ಡೌಟು ನನಗೆ. ಮನೆ ಸಿಗಕ್ಕಿಲ್ಲ ಅಂದ್ರೆ ಏನರ್ಥ? ಹುಡುಕ್ಬೇಕು ಎಲ್ಲಾರೇ ರೂಮಲ್ಲಿ, ಹೋಟ್ಲು ರೂಮಿಗೆ ಬಂದಿದ್ದಾರ ಮಾತಾಡ್ತೀಯಲ್ಲ ನೀನು ತಿರ್ಗವ.
ಆಯಿತು ಸುಮ್ಕಿರು. ನೋಡಿ, ನಾ 2 ದಿನ ಟೈಮ್ ಕೊಡು, ಅಷ್ಟೊತ್ತಿಗೆ ಹುಡುಕ್ಸ್ತೀನಿ. ಹುಡುಕ್ಸ್ಬಿಟ್ಟು ಆದಷ್ಟು ಬೇಗನೆ ನಾವು ಬಾಡಿಗೆ ಮನೆಗೆ ಹೋಗೋದ, ಸರಿಯಾ?
ಸರಿ ಆಯಿತು.
ಬಾ ಈಗ ಮನಿಕೋ. ನೋಡು, ನಗ್ ನಗಿತಾ ಇರಬೇಕು ನೀನು. ನಗಡು.
ಅದು ಬೇರೆ ಕೇಡು.
ನಗು ಚಿನ್ನು, ನಗಿಯೇ ಒಂದು ಸ್ವಲ್ಪ. ಹಿಂಗೆ ಮಕ ಹಿಂಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ನನಗೆ ನಿಜಕ್ಕೂ ಏನು ಮಾಡಬೇಕು ಅಂತಲೇ ತಲೆ ಓಡಕ್ಕಿಲ್ಲ ಗೊತ್ತಾ? ಹೇಳಿನಿ ಅವನಿಗೆ, ನನ್ನ ಫ್ರೆಂಡ್ಗೆ, ಎಲ್ಲರೂ ಮನೆ ಹುಡ್ಕೊ ಅಂದ್ಬಿಟ್ಟು ಹುಡುಕ್ತೀನಿ ಅಂತ ಅಂದವನೆ. ಹೇಳಿದ್ರು ಸ್ವಲ್ಪ ಅರ್ಥ ಮಾಡ್ಕೊಳಕ್ಕಿವಲ್ಲ ನೀನು.
ಏನೋ ನಂಗಂತೂ ತಲೆನೇ ಓಡ್ತಾ ಇಲ್ಲ. ಅಲ್ಲಿ ನಮ್ಮ ಮನೇಲಿ ಯಾವ್ಯಾವ ಥರದಲ್ಲಿದ್ದಾರೋ, ಯಾವ ಪರಿಸ್ಥಿತಿಲಿದ್ದಾರೋ, ಎಷ್ಟು ಹುಡುಕ್ತಾ ಇದ್ದಾರೋ ನಮ್ಮನ್ನ. ಯಾರು ಗೊತ್ತಿರೋರು ಫೋನ್ ಮಾಡಿ ಕೇಳು ಅಂದ್ರು ವಿಚಾರಿಸ್ತಿಲ್ಲ ನೀನು. ನಮ್ಮ ಅಪ್ಪ ಅಂತ ನನ್ನ ಕತ್ರಸೆ ಹಾಕ್ಬಿಡ್ತದೆ ಮನೆಗೆ ಏನಾರು ನನ್ನ ಅಪ್ಪನ ಕೈ ಸಿಕ್ಕಿದ್ರೆ. ನೀನು ನೋಡ್ರಿ ಇಲ್ಲ ಅಚ್ಚುಕಟ್ಟಾಗಿ ಬಾಡಿಗೆ ಮನೆ ಒಂದು ಮನೆ ಮಾಡ್ಬಿಟ್ಟು ಇರ್ಸ್ಕೊಳ್ಳೋ ಯೋಗ್ಯತೆನೂ ಇಲ್ಲ. ನೀನು ನಂಬ್ಕೊಂಡು ನಾನು ಬಂದಿದ್ದು ನೋಡು, ನಾನು ಯಾಕಡೆ ತಗೊಂಡು ನಾನೇ ಹೊಡ್ಕೊಳ್ಳೋ ಪರಿಸ್ಥಿತಿ ಆಗೋಯ್ತಲ್ಲ. ತೂ, ನಾನು ಎಲ್ಲೆಲ್ಲ ಬಂದೆ, ನೀನು ನಂಬ್ಕೊಂಡು ರಾಯ್ಕೆಲ್ಲ ಚೈಲ್ಡ್ ಚೈಲ್ಡ್ನಾಗ ಆಡ್ತಾ ಕುಂತಿದ್ಯಲ್ಲ ನೀನು. ಎಲ್ಲರೂ ನೋಡ್ಬಿಟ್ಟು ಒಂದು ಮನೆನಾರು ಮಾಡ್ಬೇಕು ತಾನೇ. ಹೆಂಗೆ ಮಾಡೋದು ಹೇಳು ಮತ್ತೆ? ಜೀವನ ಎಷ್ಟು ಕಷ್ಟ ಅಂತ ನಿಂಗೇನು ಗೊತ್ತು?
ಅಯ್ಯೋ ಪುಣ್ಯಾತ್ಕಿತಿ, ಹೇಳಿದ್ದೆ ಹೇಳಿ ಹುಚ್ಚು ಬರ್ಸ್ತಾ ಕೂತಿದ್ಯಲ್ಲ ನೀನು. ನವೇ, ಇದು ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ಸುಮ್ಮನಿರು, ಎಲ್ಲ ಸರಿ ಆಯ್ತದೆ. ಹೇಳಿದ್ರು ಅರ್ಥನೇ ಮಾಡ್ಕೊಳಕ್ಕಿಲ್ಲ ನೀನು. ಅದೊಂದೇ ಬೇಜಾರು ನನಗೆ. ಯಾಕೆ ಹೇಳೋರು ಅಂತ ಅರ್ಥ ಮಾಡ್ಕೊಳ್ಳೋದು ಕಲಿಬೇಕು ಮಕ್ಕಳು.
ಹ್ಞೂ, ಅರ್ಥ ಮಾಡ್ಕೋತಾರೆ ಅರ್ಥವ. ನೀನು ಮಾಡೋದೆಲ್ಲ ಸರಿ, ನಾನು ಮಾಡೋದೆಲ್ಲ ತಪ್ಪು.
ಏ, ಊಟ ಆಯ್ತಾ? ಊಟ ಗೀಟ ತರ್ಬೇಕೇನ್ರೋ? ಏ, ಬೇಡ ಬಿಡು. ಅವಳು ಸಂಜೆಲಿ ಮಸಾಲೆ ದೋಸೆ ತಿಂದಿದ್ಲು, ಈಗ ಬೇಡ ಅಂತ ಅವಳೆ. ಇಲ್ಲ ನವ್ಯ ಬಾತ್ರೂಮ್ಗೆ ಹೋಗೋಳೆ, ಬರ ಕುತ್ಕೋ. ಇರ್ಲಿ ಮಗ, ಊಟ ಗೀಟ ಮಾಡಿದ್ರೆ ಹೆಂಗೆ ಅಂತ ವಿಚಾರಿಸ್ಕೊಂಡು ಹೋಗೋದಂತ ಬಂದೆ. ಅದಕ್ಕೆ ಕೇಳ್ಕೊಂಡು ಹೋಗೋದಂತ ಬಂದೆ. ಊಟ ಬೇಡ ಊಟ ಬೇಡ ಅಂತಾಳೆ ಕಣ್ ಮಗ. ಸರಿ, ಊಟನೂ ಮಾಡಕ್ಕಿಲ್ಲ, ಹೊಟ್ಟೆ ಉರ್ಸ್ತಾಳೆ ನೋಡಲಿ. ಏನಂತ, ಯಾಕೆ ಪ್ರಾಬ್ಲಮ್ ಏನು? ಓ, ಏನೂ ಇಲ್ಲ ಕಣ್ ಮಗ. ಅದೇ ಬಾಡಿಗೆ ಮನೆ ಮಾಡ್ದಾನೆ ಬಿಟ್ಟು ಹಿಂಗೆ ಹೋಟ್ಲು ಕರ್ಕೊಬಂದು ಇರ್ಸ್ಕೊಂಡಿದ್ದೀಯಲ್ಲ, ಎಷ್ಟು ದಿವಸ ಗಂಟೆ ಹಿಂಗೆ ಇರಕ್ಕದು ಅಂದ್ಬಿಟ್ಟು ಹಂಗೆ ಆಡ್ತಾ ಕೂತಾಳೆ. ಅವಳು ಹೇಳೋದು ಸರಿನೇ ಕಣೋ. ಎಷ್ಟು ದಿವಸ ಅಂತ ಹೋಟ್ಲಲ್ಲಿದೆಯೇ? ದಿವ್ಸಕ್ಕೆ 1,500 ದುಡ್ಡು ಒಸಿ ಖರ್ಚದ. ಅದ್ರ ಬದಲಿಗೆ ಎಲ್ಲರಿಗೆ ಅಡ್ವಾನ್ಸ್ ಕೊಟ್ಬಿಟ್ಟು ಎಲ್ಲರೂ ಒಂದು ಬಾಡಿಗೆ ಮನೆ ಮಾಡ್ಕೊಂಡ್ರೆ ಸರಿ ಆಯ್ತದೆ ನಾವು ಹೇಳಂಗೆ. ಏನು ಮಾಡಿ ಹೇಳು, ಎಲ್ಲೂ ಸಿಗ್ತಿಲ್ಲ ನೋಡೋದು ಸುಮ್ಕಿರು. ನಾನು ಯಾರಿಗೂ ಹೇಳಿನಿ, ಇನ್ನೊಂದು 3-4 ದಿವಸಕ್ಕೆ ಹೆಂಗಾರು ಮಾಡಿ ಒಂದು ಬಾಡಿಗೆ ಮನೆ ಹುಡುಕೊಟ್ಟನು. ಮಾಡು ಸಿಸಿಯ, ಹೆಂಗಾರು ಮಾಡಿ. ಅವಳು ಕಾಟ ತಡೆಕಾಯ್ತಿಲ್ಲ ನನಗೆ. ಏ, ಇನ್ನೊಂದು 2 ದಿವಸ ಕಂಡು ಸುಮ್ಕಿರು, ಎಲ್ಲ ಸರಿ ಆಯ್ತದೆ. ಯಾರಿಗೂ ಹೇಳಿನಿ, ಹುಡಿ ಕೊಡ್ತೀವಿ ಅಂತ ಅಂದವ್ರೆ ಕಣ್ ಸುಮ್ಕಿರು. ಬ್ರೋಕರ್ಗೆ ಹೇಳಿನಿ ಕತೆ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ. ಹೆಂಗಾರು ಮಾಡಿ ಬೇಗ ಹುಡ್ಕು ಸಿಸಿಯ. ಏನು ಕೋಪ ಕೂತದೆ? ಹುಷಾರು ಕಣಮ್ಮ, ಒಳಗಿಡ್ಬಿಟ್ಟಳು. ಯಾಕೆ ಹೊಡೆದಳು? ಸರಿ ಬಿಡು ನೀನುವೇ <laughs> ಸುಮ್ಮನೆ ಹಂಗಂದೆ ಕತೆ. ಊಟ ಇತ್ತು ಕೂಡ ಹೇಳು ಒಂಚೂರ. ಅಯ್ಯೋ, ಬೇಡ ಬಿಡು, ಅವಳು ತಿನ್ನಕ್ಕಿಲ್ಲ ಅಂದ್ಲು. ಮಸಾಲೆ ದೋಸೆ ತಿನ್ನಲ್ಲ, ನನಗೇನು ಹೊಟ್ಟೆ ಸಿತ್ತಿಲ್ಲ ಕತೆ. ಅದಕ್ಕೆ ಬಂದೆ ಕಣಪ್ಪ, ನೋಡ್ಕೊಂಡು ಹೋಗೋದೆ ಏನು ಮಾಡ್ತಿದ್ರು ಅಂದ್ಬಿಟ್ಟು. ಏನು ಜೋರ? ಏಯ್ ಹೋಗು, ಅವಳೆ ಮುನ್ಸ್ಕೊಟ್ಕೊಂಡು ಕೂತಾಳೆ, ನೀನು ಒಳ್ಳೆ ಸರಿ ಬಿಡು. ಅಯ್ಯೋ, ಕತೆ ಕರ್ಮ. ಏನು ಒಳ್ಳೆ ಸಣ್ಣ ಐಕ್ಲಂಗೆ ಆಡ್ಕೊಂಡು ನೀವು ಏನು ಮಾಡಿಯೋ ಅಲ್ಲ, ಕರ್ಕೊಂಡು ಬರೋ ಗಂಟವ ನನ್ನ ಸತ್ತೋಯ್ತೀನಿ ನಾನು ಅಂದ್ಬಿಟ್ಟು ಈಗ ನನ್ನ ಮೇಲೆ ಹೇಳ್ತಾ ಕೂತಾವಳೆ, ಯಾಕೆ ಕರ್ಕೊ ಬಂದೆ ಅಂದ್ಬಿಟ್ಟು. ಒಂಥರ ಗ್ಯಾನ್ ಗೆಟ್ಟು ಕಣೋ, ಏನು ಮಾಡಿಯೇ?
ಓ ಅಣ್ಣ, ಇವಾಗ ಬಂದ್ರ?
ಕಣಮ್ಮ ಪುಟಿ, ಊಟ ಮಾಡ್ದಾ?
ಇಲ್ಲ ಅಣ್ಣ, ಇನ್ನೂ ಮಾಡಿಲ್ಲ ಕಣಣ್ಣ.
ತಂದ್ಕೊಡನವ ಒಂದು ಸ್ವಲ್ಪ ತರನ ರಸಮ್ನವ ರೈಸ್ನುವೆ.
ಬೇಡಣ್ಣ, ಬ್ಯಾಡಿ ಕಣ್ ಸುಮ್ಕಿರಿ. 4 ಗಂಟೆಲಿ ದೋಸೆ ತಿನ್ನಲ್ಲ, ಅದೇ ಜೀರ್ಣ ಆಗಿಲ್ಲ, ಅದಕ್ಕೆ ನಾನು ಬೇಡ ಅಂತಂದೆ. ಸರತು ತಂದು ಕೊಡ್ತೀನಿ ಅಂದ.
ಸರಿ ಕಣವ, ಆಯಿತು. ಮಗ, ಏನು ಟೆನ್ಷನ್ ಮಾಡ್ಕೊಬೇಡ. ಇನ್ನೊಂದು 2 ದಿವಸ ಎಲ್ಲ ಮನೆ ಸಿಕ್ಬಿಡ್ತದೆ. ಹೇಳಿನಿ ಬ್ರೋಕರ್ಗೆ, ಅಂತ ಸಿಕ್ ಕೊಡ್ತೀವಿ ಅಂತಂದವ್ರೆ, ಹುಡಿ ಕೊಡ್ತೀನಿ ಅಂತ. ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಹಾಂ, ಚೆನ್ನಾಗಿರಿ ಖುಷಿ ಖುಷಿಯಿಂದ.
ಇಲ್ಲ ಕಣಣ್ಣ, 1,500 ಒಂದು ರೂಮ್ಗೆ ಬಾಡಿಗೆ ಅಂದರೆ ಒಸಿ ಬೇಕಣ್ಣ ದುಡ್ಡು. ಒಂದು ತಿಂಗಳು 2 ತಿಂಗಳು ಇರೋಕ್ಕಾಗದ ನಾವು ಇಲ್ಲಿ ಇಂಥ ಹೋಟ್ಲುಗಳಲ್ಲಿ? ಇಷ್ಟೊಂದು ದುಡ್ಡು ಕಟ್ಕೊಂಡು ಊಟದ ಖರ್ಚೆಲ್ಲ ಸೇರಿ ಒಸಿ ಆದದಣ್ಣ. ಅದಕ್ಕೆ ಕಣಣ್ಣ, ಆಮೇಲೆ ಸುಮ್ಮನೆ ಇರೋ ದುಡ್ಡೆಲ್ಲ ಖಾಲಿ ಮಾಡ್ಕೊಂಡು ಆಮೇಲೆ ಹೆಂಗೆ ಮಾಡೋದು? ಇವರು ಕೆಲಸ ಸೇರ್ಕೋಬೇಕಲ್ಲ ಅದಕ್ಕೆ.
ಮೊದಲು ಬಾಡಿಗೆ ಮನೆಗೆ ಹೋಗಿ ಸೆಟ್ಲಾಗಿ, ಆಮೇಲಿಂದ ಹೆಂಗೋ ಕೆಲಸ ನಾನು ಹುಡಿ ಕೊಡ್ತೀನಂತೆ. ಆಮೇಲಿಂದ ಕೆಲ್ಸಕ್ಕೆ ಹೋಯ್ತಾನೆ ಇವನು. ಈಗ ಹೋಟ್ಲಲ್ಲಿ ಒಬ್ಬಳೆ ಬಿಟ್ಟು ಕೆಲ್ಸಕ್ಕೆ ಹೋಗಂಗಿದ್ದದ.
ಇವ್ ಕರೋಣ, ನನಗೂ ಭಯ ಇಲ್ಲಿ ಒಬ್ಳೆ ಇರೋಕ್ಕೆ. ಅದಕ್ಕೆ ನಾನು ಎಲ್ಗೂ ಹೋಗ್ಬಿಡಿ ಅಂತಂದೀನಿ.
ಸರಿ ಸರಿ, ಅವನು ಎಲ್ಲಿಗೂ ಹೋಯ್ಕಿಲ್ಲ ಕಣ್, ಸುಮ್ಕಿರು. ಅವನಿಗೂ ಪಾಪ ನಿನ್ನ ಮೇಲೆ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾನೆ, ಜಗಳಾಡ್ಬೇಡಿ. ಚೆನ್ನಾಗಿರವ.
ಜಗಳ ಅಲ್ಲ ಕಣಣ್ಣ, ಏನು ಬಂದು ಇಷ್ಟು ದಿವಸ ಆಯಿತು, 3-4 ದಿವಸ ಆಯಿತು, ಹುಡುಕ್ಬೇಕು ತಾನೆ ಎಲ್ಲರೇ.
ಹೋಗ್ತೀನಿ ನಾನು ಒಂದು ಇಬ್ಬರಳಿಗೆ ಹೇಳಿನಿ, ಮನೆಗೆ ಹುಡಿ ಕೊಡಿ ಅಂದ್ಬಿಟ್ಟು. ಕಮಿಷನ್ ಮಾತಾಡಿನಿ ಹೆಚ್ಚಾಗಿ ಕೊಡೋಕೆ ಅಂದ್ಬಿಟ್ಟು. ಏನು ಮಾಡಿ, ನಮ್ಮ ಹತ್ರಕ್ಕೆ ಮನೆ ಸಿಗ್ಬೇಕಲ್ಲ. ಇನ್ನೊಂದು 2-3 ದಿವಸ ಸಿಗ್ತದೆ ಅಂತ ಅಂದವ್ರೆ. ಸುಮ್ಮನಿರು, ತಲೆಗೆಡ್ಸ್ಕೊಬೇಡ ನೀನು.
ಸರಿ ಅಣ್ಣ, ಊಟ ಆಯ್ತಣ್ಣ ನಿಮ್ಮದು?
ಇಲ್ಲ ಕಣ್ಬಿಟ್ಟು, ಪಾಪ ನೀವು ಊಟ ಮಾಡಿದಿರೋ ಇಲ್ವೋ ಅನ್ಕೊಂಡು ನೋಡ್ದನ್ಕ ಬಂದೆ.
ಹೆಂಗೋಣ, ನೀವೇ ನಮಗೆ ದಿಕ್ಕು. ನೀವಿಲ್ಲ ಅಂದಿದ್ರೆ ನಮ್ಗೆ ಎಷ್ಟು ಕಷ್ಟ ಆಗ್ಬಿಡೋದು. ನಿಜಕ್ಕೂ ಸಖತ್ ಕಷ್ಟ ಆಗೋದು ಕಣಣ್ಣ. ನಿಮ್ಮ ಸಹಾಯವನ್ನು ಸಹಾಯ ಗಂಟ್ಲು ಮರೆಯಕ್ಕಿಲ್ಲ.
ನೀವಿಬ್ಬರು ಚೆನ್ನಾಗಿದ್ಬಿಟ್ರೆ ನನಗೆ ಅಷ್ಟೇ ಸಾಕು ಕಣವ. ನಾನು ಕಷ್ಟಪಟ್ಟು ನಿಮ್ಮ ಮದುವೆ ಮಾಡ್ಸಿಕ್ಕುವೆ ಒಂದು ಸಾರ್ಥಕತೆ ಆಯ್ತದ ನನಗೆ.
ಹ್ಞೂ ಸರಿ ಅಣ್ಣ, ಆಯಿತು ಕಣಣ್ಣ.
ಸರಿ ಕಣೋ, ನಾನು ಬೆಳಿಗ್ಗೆ ಬರ್ತೀನಿ, ಮತ್ತೆ ಹೋಯ್ತೀನಿ ಮನೆಗೆ. ಹ್ಞೂ ಸರಿ ಆಯಿತು, ಹೋಗು ಮಚ್ಚ. ಪಾಪ ಬೆಳಿಗ್ಗೆಯಿಂದ ನೀನುವೇ ಸುತ್ತಿ ಸುತ್ತಿ ಸಾಕಾಗಿದೆ, ಹೋಗಿ ಊಟ ಮಾಡು, ರೆಸ್ಟ್ ಮಾಡು.
ಏ ಸರತು, ದುಡ್ಡು ಕೊಡು ಊಟಕ್ಕೆ ಅಣ್ಣಂಗೆ.
ನನ್ನ ತವಿಲ್ವ ದುಡ್ಡು? ನಿಮ್ಮ ತವಿಸ್ಕೊ ಊಟ ಮಾಡ್ಬೇಕಾ, ಇಲ್ಲ ನಾನು ಸಹಾಯ ಮಾಡಬೇಕು? ನಿಮ್ಮ ತವಿಸ್ಕೊಳ್ಳೋಣ, ಬೇಡ ಕಣ್, ಸುಮ್ಕಿರು.
ಅಣ್ಣ, ಇಸ್ಕೊಂಡು ಊಟ ಮಾಡಿ ಏನಂತೆ.
ತಗೊಳ್ಳೋ, ಕೊಡ್ತೀನಿ ತಾಡೋ, ಊಟ ಮಾಡ್ಕೊಂಡು ಹೋಗುವೆ. ಬೇಡ ಕಣಪ್ಪ, ಅದೇ ಇದು ನಿಮ್ಮ ಮುಂದೊತ್ತು ಕಾಯ್ಕಿಲ್ವ, ಸುಮ್ಕಿರೋ. ನಾನು ನಮ್ಮ ಮನೆಗೆ ಕರ್ಕೊಂಡೋಗಿ ಇಸ್ಕೊಳ್ಳೋಣ ಕಣೋ. ನಮ್ಮ ಅಮ್ಮ ಒಪ್ಕೊಂಡಿದ್ರೆ, ನಮ್ಮ ಅಮ್ಮ ಒಪ್ತಾ ಒಪ್ತಾನೆ ನಿಮ್ಗೆ ಈ ಪರಿಸ್ಥಿತಿ ಏನು ಮಾಡಿಯೇ? ನಮ್ಮ ಅಮ್ಮನೂ ಭಯ ಪಡ್ತದೆ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಮ್ಮ ತಲೆ ಮೇಲೆ ಬರ್ತದೆ ಅಂದ್ಬಿಟ್ಟು ಹಂಗೆ ಎದುರ್ಕತ್ತದ ಅಷ್ಟೇ. ನಮ್ಮ ಅಮ್ಮನೂ ಒಳ್ಳೇದೆಯಾ, ಪರಿಸ್ಥಿತಿ ಹಂಗದೆ, ಏನು ಮಾಡೋದು ಹೇಳಿ ಮತ್ತೆ. ಸರಿ ಕಣೋ, ಆಯಿತು. ಸರಿ ಮಚ್ಚ, ಆಯಿತು. ಹ್ಞೂ, ರೆಸ್ಟ್ ತಗೊಳ್ಳಿ. ಹಾಂ ಸರಿ ಆಯಿತು.
ನವ್ಯ, ತರನ ಒಂಚೂರು ಏನೋ ತಿಂದ್ಯಾ? ರಸಮ್ ರೈಸ್ ತರನ ಹೇಳು.
ಬೇಡ ನನಗೆ ಏನುವೆ.
ನೋಡು, ಹಿಂಗೆಲ್ಲ ಆಡ್ಬಾರ್ದು, ನನಗೆ ಬೇಜಾರಾಯ್ತದೆ ಅದಕ್ಕೆ. ಮತ್ತೆ ಸ್ಮೈಲ್ ಮಾಡು, ಸ್ಮೈಲ್ ಮಾಡು ಚಿನ್ನು. ನಿಜಕ್ಕೆ ಸ್ಮೈಲ್ ಮಾಡಬೇಕು ಕಣವ.
ನೀನು ಡೂಪ್ಲಿಕೇಟ್ ಆಗಿ ಸ್ಮೈಲ್ ಮಾಡ್ತಿದ್ದಾನ, ಸುಮ್ಮನೆ ಹೋಗು, ತಲೆ ತಿನ್ಬೇಡ. ಹ್ಞೂ, ನೀನು ಏನೋ ಅನ್ಕೊಂಡಿದ್ದೆ, ಒಳ್ಳೆ ಹೀರೋ ನಂಗೆ ಹೇಳ್ತಿದ್ದೆ, ಹಂಗೆ ಇಸ್ಕೊತೀನಿ ಹಿಂಗೆ ಇಸ್ಕೊತೀನಿ, ನಾನಿಲ್ವಾ, ನಾನು ನೋಡ್ಕೊತೀನಿ, ನೀನು ರಾಣಿ ನೋಡ್ಕೊತೀನಿ ಅಂತ. ನೀನು ನೋಡ್ಕೊತಾರ ನೋಡಿ, ನೀವು ಹೋಟ್ಲ್ ಕರ್ಕೊಂಡ್ಬಂದು ಇಸ್ಕೊಂಡಿದ್ಯಲ್ಲ, ಮದುವೆ ಅದು ಹೆಂಡ್ತೀಯ. ಹೋಗು ಹೋಗು. ನಾನೇನೇನೋ ಇಮ್ಯಾಜಿನೇಷನ್ ಮಾಡ್ಕೊಬಿಟ್ಟಿದ್ದೆ ನಿನ್ನ ಬಗ್ಗೆ ಗೊತ್ತಾ? ನೀನು ನೋಡಿದ್ರೆ ಏನೂ ಇಲ್ಲ, ದೊಡ್ಡ ಹೀರೋ ನಂಗೆ ಹೇಳ್ತಿದ್ದೆ.
ಏ ಏ, ಹಂಗಲ್ಲ ಕಣೆ, ನಾನು ಏನು ಮಾಡನೆ, ನಾನು ಏನು ಮಾಡನೆ ಹೇಳು. ಈಗ ಏನಾರು ಮಾತಾಡಿದ್ರೆ ಅದನ್ನೇ ಹೇಳಿದ್ನೇ ಹೇಳ್ತೀಯ ಅಂತೀಯ. ನಾನು ಏನು ಮಾಡ್ದವ, ಸುಮ್ಕಿರು ಆಯಿತು.
ಏನಾಯಿತು? ಹೋಗು, ಬಾಯಿ ಮುಚ್ಕೊಂಡು ನಾನು ಮಾತಾಡ್ಸ್ಬೇಡ ನಿನ್ನ ಕತೆ.
ಚಿನ್ನು ಕೋಪ ಮಾಡ್ಕೊಂಡ್ರು ಭಾಳ ಮುದ್ದು ಮುದ್ದಾಗಿ ಕಾಣ್ತಾಳೆ ಕಣಪ್ಪ.
ಈ ನಾಟಕಕ್ಕೆ ಏನು ಕಮ್ಮಿ ಇಲ್ಲ, ಹೋಗು ಸುಮ್ಮನೆ.
ತಲೆಗೆಡ್ಸ್ಕೊಬೇಡಿ, ಎಲ್ಲ ಸರಿ ಆಯ್ತದೆ. ಸರಿ ಯಾವ ಕಷ್ಟ ಅಷ್ಟೇ, ಒಂದೆರಡು ದಿನ ಆಮೇಲೆ ಎಲ್ಲ ಸರಿ ಆಯ್ತದೆ. ಹೇಳಿಲ್ವ ನಾನು ಮನೆ ಹುಡ್ಕಕ್ಕೆ, ಅದಕ್ಕೆಲ್ಲ ಕೋಪ ಮಾಡ್ಕೊಂಡು ಹಿಂಗೆಲ್ಲ ಮುನ್ಸ್ಕಟ್ಕೊಂಡ್ರೆ ನನ್ನ ಮೇಲೆ. ಹಾಂ, ಸುಮ್ಮನಿರು. ಹಾಂ.
ನೀನು 2 ದಿವಸ ನೋಡ್ಬಿಟ್ಟು ಆಮೇಲೆ ನಿಂಗೆ ಈಗ ಬೊಗಳ್ತಿದೀಯ, ಆಮೇಲೆ ಇಲ್ಲ ಅಂದಾಗ ತೋರಿಸ್ತೀನಿ ನಾನು ಏನು ಅಂತವ.
ಆಯಿತು ಇರೋವರ ಬಜ್ಜಿ.
ಹಾಂ, ನಾನೇ ಬಜ್ಜಿ ಅಂದಿ ನೀನು, ಬೋಗ್ ನನ್ ಕೊಟ್ಟು ಮಾತಾಡ.
ಇಲ್ಲ ಇಲ್ಲ, ನಮ್ಮ ಹುಡುಗಿ ಸೈಲೆಂಟ್ ಹುಡುಗಿ, ಸೈಲೆಂಟ್ ಸೈಲೆಂಟ್, ಸಕ್ಕ ಸೈಲೆಂಟು. ಈ ಥರ ಸೈಲೆಂಟ್ ಹುಡುಗಿ ನಮ್ಮ ಊರಲ್ಲೇ ಸಿಗಕ್ಕಿಲ್ಲ.
ಇದ್ಯಾಕೋ ಜಾಸ್ತಿ ಆಯಿತು.
ಏನಮ್ಮಿ ನಿಂದು, ಹೊಗಳಿದ್ರು ಬೈತೀಯೇ, ಬೋದ್ರು ಬೈತೀಯೇ, ನಿನ್ನ ಕುಟು ಅರ್ಧಾಡಕ್ಕಾಯ್ಕಿಲ್ಲ.
ಹಾಂ, ಮಿಗಿಮ್ಮಿ ಅಂದರೆ.
ಹ್ಞೂ, ಇನ್ನೇನು ಅನ್ಬೇಕು ಮೇಡಮ? ನನ್ನ ಹೆಂಡ್ತಿ ನಾನು ಹಂಗೆ ಕರೆಯೋದು.
ನಿನ್ನ ಮಕ್ಕ ನೋಡಿ ಹೆಂಗದೆ ಅಂತ ಕರಿ ಬದಿಕತಿ ನೀನು ಗುದ್ರೆ ಹೆಂಗ್ ಗುದಿತೀನಿ ಗೊತ್ತಿಲ್ಲ. ರಕ್ತ ಚಿಳ್ಳ ಅಂತ ಆರ್ಬಿಡ್ಬೇಕು ಮುಗಲಿ.
ಓ ಗುದ್ದಿಯೇ, ಮೂಗು ಗುದ್ದಿಯಾ? ಗುದ್ದಿ ನೋಡ್ತೀನಿ.
ರಕ್ತ ಚಿಳ್ಳ ಆರ್ಬಿಡ್ಬೇಕು ಓಲಿ ಅಂತ ಸುಮ್ಮನೆ ಆಗಿವ್ನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.